ಹಾಗಾಗಿ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಹೀಗೆ ಲೂಸ್ ಬಂ ಲೂಸ್ ಬಂದಿರುತ್ತೆ. ಹಾಕೊಂಡೆ ನಿಮಗೆ ತೋರಿಸ್ತಾ ಇದ್ದೀನಿ. ಬಿಟ್ಟು ನಾವು ಮನೆಯಲ್ಲೇ ಇದ್ರೆ ಏನಕ್ಕೂ ಪ್ರಯೋಜನ ಆಗೋದಿಲ್ಲ. ಕೆಲವೊಂದು ಡಿಸೈನ್ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪೈಪಿಂಗ್ ನ ಕೊಟ್ಟು ಒಂದು ಮಿಸ್ಟೇಕ್ ನ ನಾವು ಕಟಿಂಗ್ ಮಾಡುವಾಗ ಮಾಡಿದ್ರೆ ನೆಕ್ ಡಿಸೈನ್ ಬ್ಲೌಸ್ ನ ಸ್ಟಿಚ್ ಮಾಡಿದ್ದೀನಿ. ನೀವು ಕೂಡ ಈ ತರ ಕಾಣಿಸ್ತಾ ಇದೆ, ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಒಂದು ಸಿಂಪಲ್ boat neck design ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಬಿಗಿನರ್ಸ್ಗೂ ಕೂಡ ಈಸಿ ಆಗೋ ರೀತಿ ಈ ಥರ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ತುಂಬಾನೇ ಈಸಿ. ಮತ್ತು ಈ ಥರ ಡಿಸೈನ್ ಬ್ಲೌಸ್ಗೆ ಎಷ್ಟು ದುಡ್ಡನ್ನ ತಗೋಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಮಿಸ್ಟೇಕ್ನ ನಾವು ಕಟಿಂಗ್ ಮಾಡುವಾಗ ಮಾಡಿದ್ರೆ ಬ್ಲೌಸಲ್ಲಿ ಏನೆಲ್ಲ ಪ್ರಾಬ್ಲಮ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಇವತ್ತು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ಈ ಬ್ಲೌಸ್ನ ಹಾಕ್ಕೊಂಡೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸ್ಲೀವಲ್ಲೂ ಕೂಡ ಸಿಂಪಲ್ ಆಗಿ ಡಿಸೈನ್ ಇಟ್ಟಿದ್ದೀನಿ. ಮತ್ತು ಈ ಬ್ಲೌಸು ಬೋಟ್ ನೆಕ್ ಕಟಿಂಗ್ನ ಮಾಡಿರೋದು. ಬ್ಯಾಕ್ ಸೈಡಲ್ಲಿ ಬೋಟ್ ನೆಕ್ ಡಿಸೈನ್ ಇಟ್ಟು ಫ್ರಂಟಲ್ಲಿ ನಾರ್ಮಲ್ ಡೀಪ್ ಇಟ್ಟು ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ನಾರ್ಮಲ್ ಡೀಪ್ ಇಟ್ಟು ಕಟಿಂಗು ಮತ್ತು ಸ್ಟಿಚಿಂಗ್ನ ಮಾಡಿರೋದು. ಯಾವ ಥರ ಇದೆ ಡಿಸೈನ್ ಅಂತ ನೀವೇ ನೋಡಿ. ಸ್ಲೀವು ಕೂಡ ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿರುತ್ತೆ. ಇನ್ನೂ ಕೂಡ ಡಾರ್ಕ್ ಕಲರ್, ಕಾಂಟ್ರಾಸ್ಟ್ ಕಲರ್ ಆದರೆ ಡಿಸೈನ್ ಇನ್ನೂ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಯೂಶಲಿ ಇಂಥ ಸೀರೆಗಳಿಗೆ ಬ್ಲೌಸ್ನ ಯಾವುದೇ ರೀತಿ ಡಿಸೈನ್ ಎಲ್ಲ ಇಡಬಾರ್ದು. ಸಿಂಪಲ್ ಆಗಿ ಕಾಂಟ್ರಾಸ್ಟ್ ಕಲರಲ್ಲಿ ಪೈಪಿಂಗ್ನ ಕೊಟ್ಟು ಬ್ರಾಡ್ ಆಗಿ ಡೀಪ್ ಇಟ್ಕೊಂಡು ಒಂದೇ ಒಂದು ಟ್ಯಾಗ್ ಬೇಕಾದರೆ ಇಡ್ಬೋದು, ಇಲ್ಲಿದ್ರೆ ಬೇಡ. ಆ ರೀತಿ ಸ್ಟಿಚ್ ಮಾಡ್ಕೊಂಡ್ರೆ ಬ್ಲೌಸ್ ಅಂತೂ ತುಂಬಾನೇ ಲುಕ್ ಆಗಿರುತ್ತೆ. ಆದರೆ ನಾನು ನಿಮಗೆ ವಿಡಿಯೋಗೂ ಕೂಡ ತೋರ್ಸೋಣ ಅಂತ ಹೇಳಿ ಈ ಥರ ಡಿಸೈನ್ ಸ್ಟಿಚ್ ಮಾಡಿದ್ದು. ನಾನು ನಾರ್ಮಲಾಗಿ ಯಾವುದೇ ಬ್ಲೌಸ್ಗೂ ಕೂಡ ಹೆಚ್ಚಿಗೆ ಡಿಸೈನ್ ಇಡೋದೇ ಇಲ್ಲ. ಇತ್ತೀಚೆಗಷ್ಟೇ ನಾನು ಡಿಸೈನ್ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ತಾ ಇರೋದು. ಮೋಸ್ಟ್ಲಿ ಈಗ ನಾನು ಮನೇಲಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನನ್ನ ಬ್ಲೌಸ್ಗಳು ಸ್ಟಿಚ್ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಆಗ್ ಟೈಮ್ ಸಿಗ್ತಾ ಇರೋದ್ರಿಂದ ಕೆಲವೊಂದು ಡಿಸೈನ್ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ನಾನು ವಿಡಿಯೋ ಶೇರ್ ಮಾಡುವಾಗ ಕಸ್ಟಮರ್ ಬ್ಲೌಸ್ಗಳಲ್ಲಿ ಯಾವ ಡಿಸೈನ್ ಅವ್ರು ಹೇಳಿರ್ತಾರೋ ಅಂಥದನ್ನ ಮಾತ್ರ ಶೇರ್ ಮಾಡ್ತಾ ಇದ್ದೆ. ಈಗ ನಾನು ಎಲ್ರಿಗೂ ಈಸಿ ಆಗೋ ಥರ ಮತ್ತು ಬಿಗಿನರ್ಸು ಕೂಡ ಈಸಿಯಾಗಿ ಸ್ಟಿಚ್ ಮಾಡೋ ಥರ ಬ್ಲೌ ಡಿಸೈನ್ಗಳನ್ನ ನನ್ನ ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಂಡು ನಿಮಗೆ ತೋರಿಸೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ನೀವು ಟ್ರೈ ಮಾಡ್ಬೋದು. ತುಂಬ ಬೇಗನೆ ಸ್ಟಿಚ್ ಮಾಡ್ಬೋದು ಮತ್ತು ಹೆಚ್ಚಿಗೆ ರಿಸ್ಕ್ ಅಂತೂ ಆಗೋದಿಲ್ಲ. ಮಿಸ್ಟೇಕ್ ಆದರೆ ಏನು ಮಾಡೋದು ಅನ್ನೋ ಭಯ ಕೂಡ ಬೇಡ. ಇತ್ತೀಚೆಗೆ ಒಬ್ರು ನನ್ನ ವ್ಯೂವರ್ಸ್ ಒಬ್ರು ಹೇಳಿದರು, ರೆಗ್ಯುಲರ್ ವ್ಯೂವರ್ಸ್ ಅಂತಲೇ ಹೇಳ್ಬೋದು, ಅವರು ಹೇಳ್ತಾ ಇದ್ರು, ನಾನು ಒಂಬತ್ತು ತಿಂಗಳು ಹೋಗಿ ಸ್ಟಿಚಿಂಗ್ ಎಲ್ಲ ಕಲ್ತಿದ್ದೀನಿ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ, ಆದರೆ ನನಗೆ ಹೊಸ ಡಿಸೈನ್ಗಳನ್ನ ಟ್ರೈ ಮಾಡೋದಕ್ಕೆ ಸ್ವಲ್ಪ ಭಯ ಅನಿಸುತ್ತೆ. ಅಂದರೆ ಹೌದು, ಅದು ನಿಜಾನೇ. ಯಾಕಂದರೆ ಕಸ್ಟಮರ್ ಬ್ಲೌಸ್ ಏನಾದರೂ ಹಾಳಾಗೋಗ್ಬಿಟ್ರೆ ಅಥವಾ ನಮ್ಮದೇ ಆಗಲಿ, ತುಂಬ ಬೆಲೆ ದುಡ್ಡು ಕೊಟ್ಟು ಸೀರೆಗಳೆಲ್ಲ ಕಾಸ್ಟ್ಲಿ ಸೀರೆ ಎಲ್ಲ ತೊಗೊಂಡಿರ್ತೀವಿ. ಡಿಸೈನ್ ಏನಾದರೂ ಸೂಟ್ ಆಗ್ದಿರಾ, ಏನಾದರೂ ಚೆನ್ನಾಗಿ ಬರಲಿಲ್ಲ ಅಂದರೆ ಬ್ಲೌಸೇ ಹಾಳಾಗೋಗ್ಬಿಡುತ್ತಲ್ಲ ಅನ್ನೋ ಭಯ ಇದ್ದೇ ಇರುತ್ತೆ. ಆದರೆ ಆ ರೀತಿ ಭಯ ಪಟ್ಕೋಬೇಡಿ. ನಿಮ್ಗೆ ಆ ಥರ ಏನಾದರೂ ಹೊಸ ಡಿಸೈನ್ಗಳನ್ನ ಟ್ರೈ ಮಾಡಬೇಕು ಅಂತಿದ್ರೆ ಪ್ಲೈನ್ ಬ್ಲೌಸ್ಗಳನ್ನ ತೊಗೊಂಡು ಡಿಸೈನ್ನ ಟ್ರೈ ಮಾಡಿ, ನಿಮ್ಮ ಬ್ಲೌಸ್ಗೆ ಮೊದಲು ಟ್ರೈ ಮಾಡಿ. ನೀವು ಹಾಕೊಂಡಾಗ ಅದನ್ನು ಬೇರೆಯವ್ರು ನೋಡಿದ್ರೆ ತುಂಬ ಇಷ್ಟಪಡ್ತಾರೆ, ನಮಗೂ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಾರೆ. ಸುಮ್ಮನೆ ಕಲ್ತ್ಬಿಟ್ಟು ನಾವು ಮನೆಯಲ್ಲೇ ಇದ್ದರೆ ಏನಕ್ಕೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೆದರ್ಕೋಬೇಡಿ, ಧೈರ್ಯವಾಗಿ ಕೆಲಸ ಮಾಡಿ. ಮತ್ತೆ ಈ ಡಿಸೈನ್ ಹೇಗಿದೆ ಅಂತ ಹೇಳಿ ಸಿಂಪಲ್ ಆಗಿ ಈ ತರ ಪೆಟಲ್ಸ್ ಡಿಸೈನ್ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡು boat neck ಇಟ್ಟು ಈ ತರ ಒಂದೇ ಒಂದು ಲೈನ್ ಅಲ್ಲಿ ಮಾತ್ರ ಕೊಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಈಗ ಈ ಬ್ಲೌಸ್ ಅಲ್ಲಿ ಮಿಸ್ಟೇಕ್ಗಳು ಏನಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅಂದ ಮಾತ್ರಕ್ಕೆ ನಮಗೆ ಮಿಸ್ಟೇಕ್ ಎಲ್ಲ ಆಗೋದಿಲ್ಲ ಅಂತ ತಿಳ್ಕೊಬೇಡಿ, ನಮಗೂ ಕೂಡ ಕೆಲವೊಂದು ಮಿಸ್ಟೇಕ್ ಆಗುತ್ತೆ. ಏನಂದ್ರೆ ನಾನು ಸ್ವಲ್ಪ ಬ್ಲೌಸ್ ಲೆಂತ್ ಬೇಕು ಅಂತ ಹೇಳಿ ಹಾಫ್ ಇಂಚ್ ಲೆಂತ್ ಎಕ್ಸ್ಟ್ರಾ ತಗೊಂಡೆ. ಯೂಶಲ್ ಆಗಿ ಫೋರ್ಟೀನ್ ಇಂಚ್ ತಗೋತಾ ಇದ್ದೆ, ಹದಿನಾಲ್ಕು ಇಂಚ್ ತಗೋತಾ ಇದ್ದೆ. ಈ ಬ್ಲೌಸ್ಗೆ ಹದಿನಾಲ್ಕೂವರೆ ತಗೊಂಡಿದ್ದೀನಿ. ಹಾಗಾಗಿ ಒಂದೆರಡು ಕಡೆ ರಿಂಕಲ್ಸ್ ಬಂದಿದೆ, ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ರಿಂಕಲ್ಸ್ ಬಂದಿದೆ, ಮತ್ತೆ ಇಲ್ಲೂ ಕೂಡ ಅಷ್ಟೇನೆ. ನಾವು ಬ್ಯಾಕ್ ಸೈಡ್ ಲೆಂತ್ ಎಕ್ಸ್ಟ್ರಾ ತಗೊಂಡ್ಮೇಲೆ ಫ್ರಂಟಲ್ಲೂ ಕೂಡ ಎಕ್ಸ್ಟ್ರಾ ತಗೊಳ್ತೀವಿ. ಇಲ್ಲಿ ಹೈಟ್ ಜಾಸ್ತಿ ಇರೋರಿಗೆ ನಾವು ಲೆಂತ್ ಎಕ್ಸ್ಟ್ರಾ ತಗೊಂಡಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ. ಹೈಟ್ ಕಡಿಮೆ ಇರೋರಿಗೆ ನಾವು ಲೆಂತ್ ಜಾಸ್ತಿ ಮಾಡಿದಾಗ ಈ ರೀತಿ ರಿಂಕಲ್ಸ್ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಇಲ್ಲಿ ಯಾಕೆ ಈ ಥರ ಬಂದಿದೆ ಅಂದರೆ ಇದು boat neck ಬ್ಲೌಸ್ ಆಗಿರೋದ್ರಿಂದ ಹಾರ್ಮಲ್ ಲೆಂತ್ ನಾವು ಜಾಸ್ತಿ ಮಾಡಿರ್ತೀವಿ ಯೂಶಲ್ ಆಗಿ. ಈಗ ಇದು ನಿಮಗೆ ತೋರಿಸ್ತೀನಿ ನಾನು ಕಟಿಂಗ್ ಮಾಡುವಾಗ ಯಾವ ಥರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಅವಾಗ ಇನ್ನೂ ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಕತ್ತಿನ ಅಗಲ ಮತ್ತು ಶೋಲ್ಡರ್ಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಹಾರ್ಮಲ್ನಲ್ಲಿ boat neck ಕಟಿಂಗ್ ಮಾಡುವಾಗ ಮಾತ್ರ ಈ ಥರ ಆಗೋದು. ಹಾಗಾಗಿ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಹೀಗೆ ಲೂಸ್ ಬ ಲೂಸ್ ಬಂದಿರುತ್ತೆ ಇದು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಬೇರೆ ಪ್ರಾಬ್ಲಮ್ ಅಂತೆಲ್ಲ ಏನೂ ಇಲ್ಲ. ಯಾಕಂದರೆ ಕೆಲವು ಸಲ ಏನಾಗುತ್ತೆ, ಕಸ್ಟಮರ್ ಇದು ಕೂಡ ಅವ್ರಿಗೆ ಅರ್ಥ ಆಗಲಿಲ್ಲ ಅಂತಂದರೆ ಫಸ್ಟ್ ಟೈಮ್ boat neck ಬ್ಲೌಸ್ಗಳನ್ನ ಟ್ರೈ ಮಾಡುವಾಗ ಯಾಕೆ ಈ ರೀತಿ ಆಗಿದೆ, ನಮಗೆ ಫಿಟ್ಟಿಂಗೇ ಇಲ್ವಲ್ಲ ಅಂತೆಲ್ಲ ಅದು ಕಂಪ್ಲೇಂಟ್ ಬರೋದು, ಆಲ್ಟ್ರೇಷನ್ ಬರೋದು, ಈ ಥರ ಎಲ್ಲ ಆಗುತ್ತೆ. ನೀವು ತಿಳ್ಕೊಂಡಿದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹೇಗಿದೆ ಬ್ಲೌಸು ಅಂತ ಕಮೆಂಟಲ್ಲಿ ತಿಳಿಸಿ, ಮತ್ತು ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಬನ್ನಿ ಇವಾಗ ತೋರಿಸ್ತೀನಿ.
ನನ್ನ ಬ್ಲೌಸು ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟಿನ ಬ್ಲೌಸು. ಇಲ್ಲಿ ನೋ ನೀವು ನೋಡ್ತಾ ಇರ್ಬೋದು, ತರ್ಟಿ ಸಿಕ್ಸ್ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತು ಇಂಚ್ ಬರುತ್ತೆ. ನಾನಿಲ್ಲಿ ಒಂಬತ್ತು ಇಂಚ್ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಲೆಂತು ಯೂಶ್ವಲಿ ನಾನು ಫೋರ್ಟೀನ್ ತೊಗೊಳ್ಳೋದು, ಇದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಮೇಲ್ಗಡೆ ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ ಹೋದರೆ ಇನ್ನು ನಮಗೆ ರೆಡಿ ಎಷ್ಟು ಬರುತ್ತೆ ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಡೀಪ್ ಲೆಂತ್ ಹನ್ನೊಂದು ತೊಗೊಂಡಿದ್ದೀನಿ ಮತ್ತು ಕತ್ತಿನ ಅಗಲ ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಇದು ಕಸ್ಟಮರ್ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ತುಂಬ ಸಣ್ಣ ಇದ್ದರೆ ಎರಡೂವರೆನೇ ತೊಗೊಳ್ಳಿ, ನಾರ್ಮಲಾಗಿ ಕರೆಕ್ಟಾಗಿ ಬರುತ್ತೆ. ತುಂಬ ದಪ್ಪ ಇದ್ದರೆ, ಶೋಲ್ಡರ್ ಅಗಲ ಇದ್ದರೆ ನೀವು ಮೂರು ಮೂರುವರೆ ತನಕ ಕೂಡ ತೊಗೋಬೋದು. ಮೇಲ್ಗಡೆಯಿಂದ ನೆಕ್ ರೌಂಡ್ ಶೇಪ್ಗೆ ನಾನು ಮೂರು ಇಂಚ್ ತೊಗೊಂಡಿದ್ದೀನಿ. ಅಲ್ಲಿಂದ ಕೆಳಗೆ ಅರ್ಧ ಇಂಚು ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದು ನಾವು ಕಟಿಂಗ್ ಮಾಡುವಾಗ ಈ ಜಾಯಿಂಟ್ ಕಟ್ ಆಗಬಾರ್ದು. ನೆಕ್ ನಾವು ಶೇಪ್ ಅಟ್ಯಾಚ್ ಮಾಡ್ತೀವಲ್ಲ, ಆಗ ಅದನ್ನು ಓಪನ್ ಮಾಡ್ಕೊಳ್ಳೋದ್ರಿಂದ ಡಿಸೈನ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಆ ತುದಿಗಳು ಏನಿರುತ್ತೆ ಅಲ್ವಾ, ಅದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಕತ್ತಿನ ಅಗಲ ಎರಡೂವರೆ, ಭುಜ ನಾಲ್ಕು, ಟೋಟಲ್ ಆರೂವರೆ ಆಯಿತು. ಹಾರ್ಮಲ್ ಲೆಂತು ಏಳು ತೊಗೊಂಡಿದ್ದೀನಿ, ಆರೂವರೆ ಪ್ಲಸ್ ಅರ್ಧ ಸೇರಿಸಿ ಏಳು ಇಂಚು ತೊಗೊಂಡಿದ್ದೀನಿ. ಬೋಟ್ ನೆಕ್ ಆಗಿರೋದ್ರಿಂದ ಹಾರ್ಮಲ್ ಲೆಂತ್ ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಟ್ಯಾಗ್ನೂ ಕೂಡ ಅಷ್ಟೇ, ನಾವು ಲೈನಿಂಗ್ ಅಟ್ಯಾಚ್ ಮಾಡುವಾಗಲೇ ಒಳಗಡೆನೇ ಇಟ್ಟು ಸ್ಟಿಚ್ ಹಾಕ್ಬಿಟ್ರೆ, ರಫ್ ಹೊಡೆದ್ರೆ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಮತ್ತು ಆ ತುದಿ ಏನಿರುತ್ತಲ್ಲ, ಆ ಮೂತಿ ತುದಿ ಏನಿರುತ್ತೆ ಡಿ ಶೇಪ್ದು, ಅದು ಕೂಡ ತುಂಬ ನೀಟಾಗಿ ಬರುತ್ತೆ. ನಾವು ಆಮೇಲೆ ಟ್ಯಾಗ್ನ ಅಟ್ಯಾಚ್ ಮಾಡೋದ್ರಿಂದ ಅದು ಸ್ವಲ್ಪ ದಪ್ಪನೂ ಕಾಣಿಸುತ್ತೆ. ಯಾಕಂದರೆ ಆಲ್ರೆಡಿ ನಾವು ಅದನ್ನು ಟರ್ನ್ ಮಾಡಿ ಸ್ಟಿಚ್ ಮಾಡಿರ್ತೀವಿ, ಕೆಲವು ಸಲ ಕ್ಯಾನ್ವಾಸ್ ಕೊಟ್ಟಿರ್ತೀವಿ, ಆಗೇನಾಗುತ್ತೆ ಅದು ತುದಿ ದಪ್ಪ ಬರುತ್ತೆ. ಅದ್ರ ಮೇಲೆ ನಾವು ಟ್ಯಾಗ್ ಇಟ್ಟು ರಫ್ ಹೊಡೆದು ಸ್ಟಿಚ್ ಎಲ್ಲ ಮಾಡುವಾಗ ಅಷ್ಟೊಂದು ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಟ್ಯಾಗ್ನ ಒಳಗಡೆಯಿಂದ ಕೊಟ್ಟು ಈ ರೀತಿ ಸ್ಟಿಚ್ ಮಾಡಿ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ಲೈನಿಂಗ್ನ ಟರ್ನ್ ಮಾಡಿಕೊಂಡು ನೆಕ್ ಸುತ್ತ ಕಿನಾರಿ ಸ್ಟಿಚ್ ಹಾಕಿ ಲೈನಿಂಗ್ನು ಕೂಡ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಅಟ್ಯಾಚಿಂಗ್ ಎಲ್ಲ ಆಗಿದೆ. ಈಗ ಇದಕ್ಕೆ ಡಿಸೈನ್ ಕೊಡೋದಕ್ಕೆ ನಾವು ಪೀಸ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕ್ಯಾನ್ವಾಸ್ ಹಾಕದೆ ನೆಕ್ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ನೋಡಿ. ಇದಕ್ಕೆ ಪೆಟಲ್ಸ್ ಡಿಸೈನ್ನ ಮಾಡೋದಕ್ಕೆ ಎರಡು ಇಂಚ್ ಉದ್ದ ಎರಡು ಇಂಚ್ ಅಗಲ ಇರೋವಂಥ ಸ್ಕ್ವಯರ್ ಆಗಿ ಪೀಸ್ನ ಕಟ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಅಂದಾಜು ಮೇಲೆ ಒಂದು ಹತ್ತು ಹನ್ನೆರಡು ಈ ರೀತಿ ಪೀಸ್ನ ಕಟ್ ಮಾಡ್ಕೊಳ್ಳಿ. ನಾವು ಅದನ್ನು ಅಟ್ಯಾಚ್ ಮಾಡ್ತಾ ಮಾಡ್ತಾ ಸಾಲ್ಟೇಜ್ ಆದರೆ ನಮಗಿನ್ನ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೋದು. ನಾವು ಲೆಂತ್ ಎಷ್ಟು ತೊಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡು. ಕತ್ತಿನ ಅಗಲ ನಾನು ಎರಡೂವರೆ ತೊಗೊಂಡಿದ್ದೆ, ಅಂದರೆ ನಮಗೆ ಐದು ಇಂಚ್ ಬಂದಿರುತ್ತೆ ಅಗಲ. ಅದರಲ್ಲಿ ಆ ಕಡೆ ಈ ಕಡೆ ಅಟ್ಯಾಚಿಂಗ್ ಎಲ್ಲ ಹೋದರೆ ಹೆಚ್ಚು ಕಡಿಮೆ ಆರು ಇಂಚಂತೂ ಉದ್ದ ಬಂದೇ ಇರುತ್ತೆ. ಅದ್ರ ಪ್ರಕಾರ ನೋಡಿಕೊಂಡು ಡಿಸೈನ್ ಮಾಡೋದಕ್ಕೆ ಪೀಸ್ನ ಕಟ್ ಮಾಡ್ಕೋಬೇಕು. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಬೇಕು ಅಂತೇನಿಲ್ಲ. ಕಾಂಟ್ರಾಸ್ಟ್ ಕಲರ್ ಇದ್ದರೆ ಸ್ಯಾರಿನಲ್ಲಿ ಸ್ವಲ್ಪ ಬೇಕಾದರೆ ಕಟ್ ಮಾಡ್ಕೋಬೋದು. ಇದು ಎಲ್ಲ ಸೇಮ್ ಒಂದೇ ಕಲರ್ ಇರೋದ್ರಿಂದ ಉಳಿದಿರೋ ಪೀಸಲ್ಲೇ ನಾನು ಈ ಪ ಪೀಸ್ಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಕಟಿಂಗ್ ಪೀಸ್ ಏನು ಬಿದ್ದಿರುತ್ತಲ್ಲ ಅದರಲ್ಲೇ ನಾನಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೋದು. ಮೊದಲಿಗೆ ನಾನು ಒಂದು ಹನ್ನೆರಡು ಪೀಸ್ನ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಕಡೆ ತುದಿಯಿಂದ ಫೋಲ್ಡ್ ಮಾಡ್ಕೊಂಡು ಬರಬೇಕು. ಅದೇನಾದರೂ ಹಾಗೆ ಫೋಲ್ಡ್ ಆಗಲಿಲ್ಲ ಅಂದರೆ ನಿಮ್ಮ ಬೆರಳನ್ನ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಆಗ ನೀಟಾಗಿ ಅದು ರೌಂಡ್ ಶೇಪ್ ಬರುತ್ತೆ, ತುಂಬ ನೀಟಾಗಿ ಬರುತ್ತೆ. ಇಷ್ಟೊಂದು ಡೀಟೇಲಾಗಿ ಯಾರು ಹೇಳ್ಕೊಡಲ್ಲ ಅಂದ್ಕೊಳ್ತೀನಿ. ಬೆರಳನ್ನ ಸ್ವಲ್ಪ ಒದ್ದೆ ಮಾಡ್ಕೊಳ್ಳೋದ್ರಿಂದ ಆ ರೌಂಡ್ ನಾವು ಮಾಡ್ತಾ ಇದ್ದೀವಲ್ಲ, ಅದು ತುಂಬ ನೀಟಾಗಿ ಮತ್ತು ಟೈಟಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಅದು ಲೂಸ್ ಆಗಬಾರ್ದು. ಲೂಸ್ ಆದರೆ ಆ ಪೆಟಲ್ಸ್ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇದು ನಿಮಗೊಂದು ಸೂಪರ್ ಟಿಪ್ಸ್ ಅಂತಲೇ ಹೇಳ್ಬೋದು. ಬಿಗಿನರ್ಸ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಇದನ್ನು ಡೈರೆಕ್ಟಾಗಿ ಬ್ಯಾಕ್ ನೆಕ್ ಮೇಲೂ ಕೂಡ ಇಟ್ಟು ಸ್ಟಿಚ್ ಮಾಡಬಹುದು. ಆದರೆ ನೀವು ಈ ರೀತಿ ಮೊದಲಿಗೆ ಈ ಪೆಟಲ್ಸ್ಗಳನ್ನ ಮಾತ್ರ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದೇ ಲೈನ್ ಸ್ಟಿಚಿಂಗಲ್ಲಿ ಎಲ್ಲ ಪೀಸ್ನು ಕೂಡ ನಾವು ಜಾಯಿನ್ ಮಾಡ್ಬೋದು. ಅದು ಕೂಡ ಬ್ಲೌಸ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೋಡಿ, ಇಲ್ಲಿ ನಾನು ನಿಮಗೆ ಇನ್ನೊಂದು ರೀತಿ ಪೆಟಲ್ಸ್ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಡಬಲ್ ಕಲರು ಎರಡು ಪೀಸನ್ನು ಜೊತೆಲಿ ಇಟ್ಕೋಬೇಕು. ಇಟ್ಕೊಂಡು ಇದೇ ರೀತಿ ನಾವು ರೋಲ್ ಮಾಡಿ ಫೋಲ್ಡ್ ಮಾಡೋದ್ರಿಂದ ಔಟ್ ಸೈಡು ಒಂದು ಕಲರ್ ಕಾಣಿಸುತ್ತೆ, ಒಳಗಡೆ ಒಂದು ಕಲರ್ ಕಾಣಿಸುತ್ತೆ. ಇದನ್ನು ನೀವು ಯಾವುದೇ ರೀತಿ ಡಿಸೈನ್ಗೂ ಕೂಡ ನೀವು ಟ್ರೈ ಮಾಡಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಬ್ಲೌಸಲ್ಲಿ ಆಫ್ ವೈಟ್ ಮತ್ತು ಆರೆಂಜ್ ಕಾಂಬಿನೇಷನ್ ಇರೋದ್ರಿಂದ, ಎರಡೂ ಲೈಟ್ ಕಲರೇ ಆಗಿರೋದ್ರಿಂದ ನಾನು ಇದೇ ಪೀಸಲ್ಲಿ ಸಿಂಗಲ್ ಕಲರಲ್ಲೇ ಕೊಡ್ತಾ ಇದ್ದೀನಿ. ಮುಂದೆ ಯಾವಾಗಲಾದರೂ ಇದೇ ಇನ್ನೊಂದು ರೀತಿ ಡಿಸೈನ್ ನಾನು ಟ್ರೈ ಮಾಡುವಾಗ ಡಬಲ್ ಕಲರಲ್ಲಿ ಮಾಡಿ ಖಂಡಿತ ನಿಮಗೆ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ. ಹನ್ನೆರಡು ಪೆಟಲ್ಸ್ನ ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಲೆಂತ್ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ತೀನಿ. ತುಂಬ ಹತ್ರ ಹತ್ರ ಬಂದರೆ ಚೆನ್ನಾಗೇ ಕಾಣಿಸುತ್ತೆ, ಗ್ಯಾಪ್ ಬರಬಾರ್ದು. ತುಂಬ ಹತ್ರ ಹತ್ರ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಒಂದೇ ಒಂದು ಪೀಸ್ ಕಡಿಮೆ ಆಯಿತು. ನಾನು ಮತ್ತೆ ಅದನ್ನು ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡಿಕೊಂಡೆ. ನೀಟಾಗಿ ಬಂದಿದೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಕ್ಯಾನ್ವಾಸ್ ಕೂಡ ಕೊಟ್ಟಿಲ್ಲ, ಹಾಗೆ ನೆಕ್ಕನ್ನು ತಿರುಗಿಸ್ಕೊಂಡು ಟರ್ನ್ ಮಾಡಿಕೊಂಡು ಹಾಗೆ ಸ್ಟಿಚ್ ಮಾಡಿದ್ದು. ವೀವರ್ಸ್ ಒಬ್ಬರು ಕೇಳಿದ್ರಿ, ಕ್ಯಾನ್ವಾಸ್ ಹಾಕದೆ ಸ್ವೀಟ್ ಹಾರ್ಟ್ ನೆಕ್ಕು ಮತ್ತು ಬೇರೆ ಬೇರೆ ಶೇಪ್ ಎಲ್ಲ ಚೆನ್ನಾಗಿ ಕುತ್ಕೊಳ್ಳುತ್ತಾ ಅಂತ. ಕೆಲವೊಂದಕ್ಕೆ ಕಂಪಲ್ಸರಿ ಕ್ಯಾನ್ವಾಸ್ ಯೂಸ್ ಮಾಡಲೇಬೇಕು. ಆದರೆ ಈ ರೀತಿ ನೆಕ್ ಶೇಪ್ಗಳಿಗೆಲ್ಲ ಆರಾಮಾಗಿ ನಾವು ಹಾಗೆ ಲೈನಿಂಗ್ ಮಾ ಟರ್ನ್ ಮಾಡಿ ಸ್ಟಿಚ್ ಮಾಡ್ಕೋಬಹುದು. ಪೆಟಲ್ಸ್ ಎಲ್ಲ ಅಟ್ಯಾಚ್ ಮಾಡಿದ್ದಾಯಿತು. ಅದ್ರ ಮೇಲೆ ಒಂದು ಲ ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ನೋಡಿ, ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಸ್ಟಿಚ್ನ ಹಾಕ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಫಿನಿಶಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ. ನಾವೇನು ಡಿಸೈನ್ ಮಾಡಿರ್ತೀವಲ್ಲ ಅದ್ರ ಮೇಲೂ ಕೂಡ ಡಬಲ್ ಸ್ಟಿಚ್ ಬೀಳೋದ್ರಿಂದ ಸ್ಟಿಫ್ ಆಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಡಬಲ್ ಸ್ಟಿಚ್ನ ಹಾಕ್ಕೋಬೇಕು. ಮೊದಲು ಕಿನಾರಿ ಹಾಕೋದಕ್ಕೆ ಒಂದು ಸ್ಟಿಚ್ ಹಾಕಿರ್ತೀವಿ, ಮತ್ತು ಒಂದು ಕಾಲು ಇಂಚಷ್ಟು ಗ್ಯಾಪ್ ಕೊಟ್ಟು ಇನ್ನೊಂದು ಸ್ಟಿಚ್ನ ಹಾಕಬೇಕು. ಒಳಗಡೆ ಈ ರೀತಿ ಬಂದಿರೋಂಥ ಕಚ್ಚನ ಕಟ್ ಮಾಡ್ಕೋಬೇಕು. ಈಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ರೆಡಿ ಆಯಿತು. ಇದಕ್ಕೆ ಯಾವುದೇ ರೀತಿ ಲೇಸ್ ಎಲ್ಲ ಏನು ಕೊಟ್ಟಿಲ್ಲ. ಕೆಲವು ಕಸ್ಟಮರ್ ಈ ರೀತಿ ಡಿಸೈನ್ಗಳನ್ನ ಇಷ್ಟಪಡೋರು ಇರ್ತಾರೆ. ಯಾಕಂದರೆ ಸಿಂಪಲ್ಲಾಗಿ ಏನಾದರೂ ಡಿಸೈನ್ ಇರಬೇಕು, ಅವ್ರಿಗೆ ತುಂಬ ಹಾರ್ಡಾಗಿ ಕಾಣಬಾರ್ದು, ಈ ಥರ ಇಷ್ಟಪಡೋವಂಥವ್ರು ಇರ್ತಾರೆ. ನೀವು ಅಂಥವ್ರಿಗೆ ಈ ರೀತಿ ಸ್ಟಿಚ್ ಮಾಡಿಕೊಡ್ಬೋದು. ಈಗ ಬ್ಯಾಕ್ ಪಾರ್ಟ್ ಆಯಿತು, ನಾನು ಸ್ಲೀವ್ ಪಾರ್ಟ್ನ ಮಾಡ್ತಾಯಿದ್ದೀನಿ. ನೋಡಿ, ಸ್ಲೀವ್ ಲೆಂತ್ ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ಕಟ್ ಮಾಡ್ಕೋಬೇಕು. ಮತ್ತು ಕೆಳಗಡೆ ಹಾಫ್ ಇಂಚ್ ಏನು ಫೋಲ್ಡಿಂಗ್ ಬಿಟ್ಟಿರ್ತೀವಲ್ಲ ಅಲ್ಲಿಂದ ಮೇಲಕ್ಕೆ ಎರಡು ಇಂಚ್ ತೊಗೋಬೇಕು. ಎರಡು ಇಂಚು ತೊಗೊಂಡ್ರೆ ಸಾಕಾಗುತ್ತೆ ನಾರ್ಮಲಾಗಿ. ನಿಮಗಿನ್ನೂ ಉದ್ದಕ್ಕೆ ಬೇಕು, ಬಟ್ಟೆ ಜಾಸ್ತಿ ಇದೆ ಅಂದರೆ ಇನ್ನೂ ಸ್ವಲ್ಪ ಮೇಲ್ ತನಕ ಕಟ್ ಮಾಡಿಕೊಂಡು ಓಪನ್ ಮಾಡಿಕೊಂಡು ನೀವು ಪೆಟಲ್ಸ್ನ ಕೊಡ್ಬೋದು. ಯಾಕಂದರೆ ಕೆಲವು ಸಲ ಡಿಸೈನ್ ಮಾಡೋದಕ್ಕೂ ಕೂಡ ಬಟ್ಟೆ ಎಕ್ಸ್ಟ್ರಾ ಇರಬೇಕು. ಪೀಸ್ಗಳನ್ನ ನೋಡಿಕೊಂಡು ಆಮೇಲೆ ನೀವು ಕಟ್ ಮಾಡಿ. ಇದನ್ನು ಅಷ್ಟೇ ಲೈನಿಂಗ್ ಮಾತ್ರ ಕಟ್ ಮಾಡಿಕೊಂಡು ಈಗ ಕೆಳಗಡೆ ಅರ್ಧ ಇಂಚು ಫೋಲ್ಡಿಂಗಿಗೆ ನಾವು ಬಿಟ್ಟಿರ್ತೀವಲ್ಲ ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಅದೇ ರೀತಿ ಹಾಗೆ ಟರ್ನ್ ಮಾಡ್ಕೊಂಡು ನಾವು ಎಲ್ಲಿ ಕಟ್ ಮಾಡ್ಕೊಂಡು ಹೋಗಿರ್ತೀವಿ ನೋಡ್ಕೊ ನೋಡ್ತಾ ಇರ್ಬೋದು ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಕೂಡ ನೀವು ನೋಡ್ಕೊಳ್ಳಿ, ನೀಟಾಗಿ ನಿಮ್ಗೆ ಅರ್ಥ ಆಗತ್ತೆ. ಕರೆಕ್ಟಾಗಿ ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಮತ್ತು ಆ ತುದಿ ಏನಿರುತ್ತೆ ನಾವು ಸ್ಲೀವ್ ಕಟ್ ಮಾಡಿರ್ತೀವಲ್ಲ ಡಿಸೈನ್ ಕೊಡೋದಕ್ಕೋಸ್ಕರ, ಅಲ್ಲಿ ಎರಡೂ ಕಡೆ ನ್ಯಾಚ್ ಹೊಡೆದು ಲೈನಿಂಗ್ನ ಟರ್ನ್ ಮಾಡಿಕೊಂಡು ಆ ತುದಿಗಳು ಕರೆಕ್ಟಾಗಿ ಬರೋ ರೀತಿ ಸೂಜಿಯಿಂದ ಆ ತುದಿನ ಹೊರಗಡೆ ತೆಗಿಬೇಕು. ಆಮೇಲೆ ಕಿನಾರಿ ಸ್ಟಿಚ್ ಹಾಕ್ಕೊಂಡು ಸ್ಲೀವ್ ಪೂರ್ತಿ ಅಟ್ಯಾಚ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಂದಿರುವಂಥ ಕಚ್ಚಾ ಪೀಸ್ನ ಕಟ್ ಮಾಡಬೇಕು. ಅಂದರೆ ನಾವು ಮೇನ್ ಫ್ಯಾಬ್ರಿಕನ್ನು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಅದನ್ನು ಲೈನಿಂಗ್ ಅಳತೆಗೆ ಕಟ್ ಮಾಡ್ಕೋಬೇಕು. ಈಗ ನೀವು ನೋಡಿದ್ರಲ್ಲ, ಎರಡೂ ಕಡೆ ಸಣ್ಣದಾಗಿ ನ್ಯಾಚ್ ಹೊಡ್ಕೊಂಡು ಲೈನಿಂಗ್ನ ಟರ್ನ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಾವೇನು ಕಟ್ ಮಾಡ್ಕೊಂಡಿದ್ದೀವಲ್ಲ ಆ ಎರಡೂ ತುದಿಗಳು ಕೂಡ ನೀಟಾಗಿ ಹೊರಗಡೆ ಬರೋ ಥರ ಸೂಜಿಯಿಂದ ಅದನ್ನು ಹೊರಗಡೆ ತೆಗಿತಾ ಇದ್ದೀನಿ. ನಿಧಾನವಾಗೇ ಮಾಡಬೇಕು, ಯಾಕಂದರೆ ಕೆಲವು ಸಲ ಬಾರ್ಡರ್ ಥ್ರೆಡ್ಡೆಲ್ಲ ಈಚೆ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಹೊರಗಡೆ ತೆಗಿಬೇಕು. ಆಮೇಲೆ ಕಿನಾರಿ ಸ್ಟಿಚ್ ಹಾಕೋಬೇಕು. ನೀವು ಬ್ಲೌಸ್ಗೆ ಏನು ರೇಟ್ ತೊಗೋತಿರಲ್ಲ ಅದ್ರ ಮೇಲೆ ಐವತ್ತರಿಂದ ಎಪ್ಪತ್ತು ಎಂಬತ್ತು ರೂಪಾಯಿ ಎಕ್ಸ್ಟ್ರಾ ತೊಗೋಬೋದು. ಈಗ ನಾನು ನಾರ್ಮಲ್ ಲೈನಿಂಗ್ ಬ್ಲೌಸ್ಗೆ ಮುನ್ನೂರೈವತ್ತು ತೊಗೊಳ್ತೀನಿ ಅಂದರೆ ಇದಕ್ಕೆ ಐವತ್ತು ರೂಪಾಯಿ ಸೇರಿಸಿ, ಅಂದರೆ ಈ ಡಿಸೈನ್ಗೆ ಐವತ್ತು ರೂಪಾಯಿ ಸೇರಿಸಿ ನಾನ್ನೂರು ರೂಪಾಯಿ ತೊಗೋತೀನಿ. ಆ ರೀತಿ ನೀವು ಏನು ರೇಟ್ ತೊಗೊಳ್ತಿರೋ ಲೈನಿಂಗ್ ಬ್ಲೌಸ್ಗೆ ಅದ್ರ ಮೇಲೆ ಮಿನಿಮಮ್ ಐವತ್ತರಿಂದ ಎಪ್ಪತ್ತು ಎಂಬತ್ತು ರೂಪಾಯಿವರೆಗೂ ಎಕ್ಸ್ಟ್ರಾ ನಾವು ತೊಗೋಬೋದು.
ಸ್ಲೀವ್ ಅಟ್ಯಾಚಿಂಗ್ ಕಂಪ್ಲೀಟಾಗಿ ಆಗಿದೆ. ಎಕ್ಸ್ಟ್ರಾ ಪೀಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಗೆ ಬೇಕಾಗಿರುವಂಥ ಡಿಸೈನ್ಗೆ ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಎರಡು ಇಂಚ್ ಅಗಲ, ಎರಡು ಇಂಚು ಉದ್ದ, ಒಂದು ಐದೈದು ಪೀಸ್ ಮೊದಲು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಲ್ಟೇಜ್ ಆದರೆ ಮತ್ತೆ ಆಮೇಲೆ ಕಟ್ ಮಾಡ್ಕೋಬೋದು. ಹಾಗಾಗಿ ಮೊದಲು ಐದು ಪೀಸ್ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ರೋಲ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲೇನು ನಾವು ಕಟ್ ಮಾಡಿದ್ದೀವಲ್ಲ ಸ್ಲೀವ್ ಹತ್ರ, ಅಲ್ಲಿಗಿಟ್ಟು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಅಟ್ಯಾಚ್ ಮಾಡ್ಬೋದು. ನಾಲ್ಕು, ಐದು, ಆರು ಅಥವಾ ನಾವು ಎಷ್ಟು ಲೆಂತ್ ಕಟ್ ಮಾಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿಗೆ ಕರೆಕ್ಟಾಗಿ ಐದು ಪೀಸ್ ಕರೆಕ್ಟಾಗಿ ಆಗ್ತಾ ಇದೆ. ಇದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ನಾನು ಯಾವ ರೀತಿ ಅದನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ ಅಂತ. ಯಾಕಂದರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇದನ್ನು ಬೇರೆ ಬೇರೆ ಡಿಸೈನ್ ಆಗಿ ಕೂಡ ಟ್ರೈ ಮಾಡ್ಬೋದು. ಪಾಟ್ಲಿ ಬಟನ್ ಥರನೂ ಕೂಡ ಮಾಡಿ ಕೊಡ್ಬೋದು. ಮತ್ತು ಟ್ರಯಾಂಗಲ್ ಶೇಪಲ್ಲೂ ಕೂಡ ಬಟ್ಟೆನ ಫೋಲ್ಡ್ ಮಾಡಿ ಕಾಂಟ್ರಾಸ್ಟ್ ಕಲರ್ದಲ್ಲಿ ಈ ರೀತಿ ಕೊಟ್ಟು ನೀವು ಅದರ ಮೇಲೆ ಬಾರ್ಡರ್ನ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಬೋದು. ಅದು ಕೂಡ ಒಳ್ಳೆ ಡಿಸೈನ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಟ್ರೈ ಮಾಡಿದ್ದೀನಿ. ಒಂದು ನಮಗೆ ಗೊತ್ತಾದರೆ ಅದರಲ್ಲಿ ಇನ್ನೊಂದು ಥರ ಎಕ್ಸ್ಪೆರಿಮೆಂಟ್ ನಾವೇ ಮಾಡ್ಬೋದು. ಈಗ ನೋಡ್ಕೊಂಡ್ರಿ ಅಲ್ವಾ ಯಾವ ರೀತಿ ನಾನು ಈ ಪೀಸ್ಗಳನ್ನೆಲ್ಲ ಇಟ್ಟು ಅಟ್ಯಾಚ್ ಮಾಡಿದ್ದೀನಿ ಅಂತ. ಇದಕ್ಕೂ ಕೂಡ ಅಷ್ಟೇ ಡಬಲ್ ಸ್ಟಿಚ್ ಹಾಕೋಬೇಕು. ಈ ಒಂದು simple design boat neck with petals design ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಹೆಸರು ನಾನೇ ಇಟ್ಟಿರೋದು. ಮೊದಲು ಡಿಸೈನ್ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಸ್ಲೀವ್ನ ಅಟ್ಯಾಚ್ ಮಾಡಿ ಸೈಡ್ ಜಾಯಿನ್ ಮಾಡಿ ಬ್ಲೌಸ್ನ ಫಿನಿಶಿಂಗ್ ಮಾಡ್ಕೋಬೇಕು. ಈ ಡಿಸೈನ್ ನಿಮಗೆ ಇಷ್ಟ ಆಯಿತಾ? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತಾ ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ.